ಿಗೆ ಚಾಲನೆ ಕೊಡ್ಲಾಯ್ತು ಐವತ್ತೈವತ್ತು ಲಕ್ಷದ ಎರಡು ರಸ್ತೆ ಅದು ವಿಶೇಷತೆ ಏನು ಗೊತ್ತ ಒಂದಳ್ಳಿಗೆ ದಿನಹಳ್ಳಿಯಲ್ಲಿ ಪಾಪ್ಯುಲೇಷನ್ ಎಪ್ಪತ್ತು ಅವ್ರಿಗೆ ನಾನು ಹಾಕಿರೋ ಅನುದಾನ ಐವತ್ ಲಕ್ಷ ಮತ್ತೆ ಕರ್ಕಮಕ್ಕಲಲ್ಲಿ ಪಾಪ್ಯುಲೇಷನ್ ನಲವತ್ತು ನಲವತ್ತೆರಡು ಅವ್ರಿಗ್ ಹಾಕಿರೋ ಅನುದಾನ ನಾನು ಐವತ್ ಲಕ್ಷ ಜನರಲ್ ಆಗಿ ಮೊದಲೆಲ್ಲ ಏನ್ ಮಾಡೋರು ಗೊತ್ತಾ ಐವತ್ತು ಲಕ್ಷ ಅನುದಾನ ಆಗ್ಬೇಕು ಅಂದ್ರೆ ಆ ಊರಲ್ಲಿ ಎಷ್ಟು ಜನ ಇದ್ದಾರೆ ಎಷ್ಟು ಇದೆ ಅಂತ ಕ್ಯಾಲ್ಕುಲೇಟ್ ಮಾಡೋರು ನಾನು ಹಂಗ್ ಮಾಡ್ತಿಲ್ಲ ರಿಮೋಟೆಸ್ಟ್ ಹಳ್ಳಿಗಳನ್ನ ಕನೆಕ್ಟ್ ಮಾಡ್ತಿದೀನಿ ನೂರ್ ಜನ ಸೇರ್ಸಿದ್ರೆ ಇರೋ ಎರಡ್ ಹಳ್ಳಿಗೆ ನೂರ್ ಲಕ್ಷ ಹಾಕಿದೀನಿ ಅಂದ್ರೆ ಒಂದು ಮನೆಗ್ ತಲಾ ಒಂದು ಲಕ್ಷ ಅನುದಾನ ಹಾಕಿದಂಗೆ ಇವತ್ತು ಈ ಚಿಕ್ಕ ಹಳ್ಳಿಗಳಿಗೆ ವಾಟರ್ ಫಿಲ್ಟರ್ ಇರಲಿಲ್ಲ ರೋಡ್ ಸೈಡ್ ಇತ್ತು ಪಾಪ ಅಲ್ಲೂ ಇಲ್ಲಿ ಹೋಗ್ಬೇಕಾಗಿತ್ತು ಎಂಟೆಂಟು ಲಕ್ಷ ಅನುದಾನ ಹಾಕೊಂಡ್ ಬಂದಿದ್ದೀನಿ ಎಲ್ಲ ಚೆನ್ನಾಗ್ ಆಗ್ತಿದೆ ಸರ್ ಕಮ್ಗುಟ್ಟ ಹಳ್ಳಿ ಪಂಚಾಯಿತಿ ಪಂಚಾಯಿತಿಯ ದಿನ್ನಳ್ಳಿಗೆ ಅದು ಗೂಗಲಲ್ಲೂ ತೋರಿಸ್ತಾ ಇಲ್ಲ ಊರು ರಸ್ತೆ ಸಂಪರ್ಕ ಕೂಡ ಇಲ್ಲ ಅಂತ ಊರಿಗೆ ಇವತ್ತು ರಸ್ತೆ ಆಗುವಂತ ಕೆಲಸ ಎಮ್ ಎಲ್ ಎ ಬೇಕಾಗಿರೋದು ಅಂತ ಹಳ್ಳಿಗಳಿಗೆ ಅಂತ ಜನಕ್ಕೆ ನಾವು ಕನೆಕ್ಟಿವಿಟಿನ ಹೆಂಗ್ ತರ್ತೀವಿ ಅಲ್ಲದೆ ಯಾವತ್ತು ಸರ್ ವಿಷನ್ ಅಂದ್ರೆ ಏನ್ ಗೊತ್ತಾ ಎಲ್ಲ ಕನೆಕ್ಟ್ ಆಗ್ಬೇಕು ಎಲ್ಲೋ ನಾಲ್ಕು ಮೇಜರ್ ರೋಡ್ಗಳು ಕನೆಕ್ಟ್ ಆದ್ರೆ ಮಾತ್ರ ಸಿಟಿ ಡೆವಲಪ್ ಆಗಲ್ಲ ಕ್ಷೇತ್ರ ಡೆವಲಪ್ ಆಗಲ್ಲ ಕನೆಕ್ಟಿವಿಟಿ ಡೆವಲಪ್ ಆಗಲ್ಲ ಈಗ ನೀವೇ ಎಲ್ಲೋ ಒಂದ್ ಕಡೆ ಇನ್ನು ಸೈಟ್ ತಗೊಳ್ಳಕ್ ಹೋಗ್ತೀರಾ ಅಲ್ಲೆಲ್ಲ ಫೆಸಿಲಿಟೀಸ್ ಇದ್ರೆ ಸೈಟ್ ವ್ಯಾಲ್ಯೂ ಎಷ್ಟಾಗುತ್ತೆ ಇಲ್ದಿದ್ರೆ ಎಷ್ಟಾಗುತ್ತೆ ಯಾಕಿದ್ ಹೇಳ್ತಿದೀನಿ ಅಂದ್ರೆ ಎಲ್ಲ ಹಳ್ಳಿಗಳಿಗೆ ಮೂಲಭೂತ ಸೌಲಭ್ಯ ಕಲ್ಪಿಸ್ತೀನಿ ವಿಶೇಷವಾಗಿ ಕಮಗುಟ್ಟಳ್ಳಿ ಪಂಚಾಯಿತಿ ಮಂಡಿಕಲ್ ಜಟ್ ವ್ಯಾಪ್ತಿಗೆ ಬರುತ್ತೆ ನನ್ನ ಊರಿರ್ತಕ್ಕಂಥ ಜಡ್ತಿ ಒಂದಷ್ಟು ವಿಶೇಷ ಪ್ರೀತಿ ಇದ್ದೇ ಇರುತ್ತೆ ಅದನ್ನೆಲ್ಲರೂ ಒಪ್ಲೇಬೇಕು ಸರ್ ಸ್ವಾತಂತ್ರ್ಯ ಬಂದ್ ಇಷ್ಟು ವರ್ಷ ಆದ್ರೂ ಹಳ್ಳಿಗಳಿಗೆ ರಸ್ತೆ ಸಂಪರ್ಕ ಇಲ್ಲ ಅಂದ್ರೆ ಅಲ್ಲಿ ಭೇಟಿ ಕೊಟ್ಟಾಗಿ ಏನ್ ಅನ್ಸುತ್ತೆ ಇಲ್ಲ ಚಿಕ್ಕಬಳ್ಳಾಪುರಕ್ಕೆ ಎರಡು ವರ್ಷದಿಂದ ಸ್ವಾತಂತ್ರ್ಯನೂ ಬಂತು ಅದಕ್ಕೆ ಸ್ವಾತಂತ್ರ್ಯದಿಂದ ಇಲ್ಲದೆ ಇರೋ ರಸ್ತೆಗಳಿಗೆ ರಸ್ತೆನೂ ಬಂತು ಇದು ಒಬ್ಬ ಟ್ರೂ ಲೀಡರ್ ಎಮರ್ಜಿ ಆದ್ರೆ ಆಗೋ ಚೇಂಜಸ್ ಈಗ ಬಡವ್ರಾಳಜಿ ವಹಿಸ್ಕೊಟ್ಟ ಅದ್ರ ಅನುಭವ ಹೇಗಿರುತ್ತೆ ಅದ ಅನುಭವ ತಮಗೂ ಆಗಿರೋದ್ರಿಂದ ನನಗೆ ಎಷ್ಟೋ ಜನ ಎಂ ಎಲ್ ಎಗಳು ಬಂದ್ರು ಎಷ್ಟೋ ಜನ ಜನನಾಯಕರು ಬಂದ್ರು ಯಾಕೆ ಹಳ್ಳಿಯಲ್ಲಿ ಇವತ್ತಿಗೂ ಹದಿನೈದು ಇಪ್ಪತ್ತು ಜನಕ್ಕೆ ಪೆನ್ಷನ್ ಬರುತ್ತಿಲ್ಲ ರೇಷನ್ ಕಾರ್ಡ್ಗಳಿಲ್ಲ ಕರಕಮಾಕ್ಲಿಯಲ್ಲಿ ಊರೂರೇ ಆಧಾರ್ ಕಾರ್ಡ್ ಇಲ್ಲ ನಂಬ್ತೀರಾ ನೀವು ಎಲ್ಲಿದೆ ಇಲ್ಲಿ ಕರಕಮಾಕ್ಲಲ್ಲಿ ಇಲ್ಲಿ ರೋಡ್ಗೆ ಬೊಮ್ಮಗಣಿ ಪಕ್ಕದಲ್ಲಿರೋ ಊರ್ಗೆ ಊರೂರೇ ಆಧಾರ್ ಕಾರ್ಡ್ ಇಲ್ಲ ಈಗ ಅವ್ರಿಗೆ ಆಧಾರ್ ಕಾರ್ಡ್ ಮಾಡಿಸಿ ರೇಷನ್ ಕಾರ್ಡ್ ಮಾಡಿಸಿ ಗೃಹಲಕ್ಷ್ಮರಂಗ್ ಮಾಡ್ಬೇಕು ಅವ್ರಿಗೆ ರೋಡ್ ಹಾಕ್ಸಿರೋದು ಸ್ವಾತಂತ್ರ್ಯ ಬಂದ ಹಿಂದೆ ಆಯ್ಕೆಯಾದ ಎಲ್ಲ ಜನಪ್ರತಿನಿಧಿಗಳು ಏನ್ ಸಾಧಿಸಿದ್ರು ನನ್ ಪ್ರಶ್ನೆ ಇಷ್ಟೇ ಏನಾದ್ರು ಮಾತಾಡಿದ್ರೆ ಸಿಟಿಯಲ್ಲಿ ಒಂದು ದೊಡ್ಡದ ರೋಡ್ ಸೈಡ್ ಕಾಣಿಸೋ ಕಟ್ಟಡ ಹಾಕ್ಬಿಟ್ರೆ ಸಾಕು ನಾನಂತ ದೊಡ್ಡ ಕಟ್ಟಡಗಳು ತರದೇ ಇರ್ಬೋದು